Yoga, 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 yoga.
ಅನಂತಾಸನ ಮಾಡುವ ವಿಧಾನ. ಮ್ಯಾಟ್ನ ಮೇಲೆ ಹೊಟ್ಟೆಯನ್ನು ನೆಲಕ್ಕೆ ತಾಗುವಂತೆ ಮಲಗಿಕೊಳ್ಳಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎಡಗಡೆಗೆ ತಿರುಗಿ. ನಿಮ್ಮ ಎಡಗೈಯ ಮೊಣಕೈ ನೆಲಕ್ಕೆ ಊರಿ ಕಿವಿಯ ಹತ್ತಿರ ನಿಮ್ಮ ಎಡಹಸ್ತ ಇರುವಂತೆ ಇಟ್ಟುಕೊಳ್ಳಿ. ನಿಮ್ಮ ಇಡೀ ದೇಹ ನೇರವಾಗಿ ಇರಬೇಕು. ಮುಂದಕ್ಕೆ ಅಥವಾ ಹಿಂದಕ್ಕೆ ಉರುಳಾಡದೆ ಬ್ಯಾಲೆನ್ಸ್ ಮಾಡಿಕೊಳ್ಳಿ. ಈಗ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ನಿಮ್ಮ ಬಲಗಾಲನ್ನು ಬಗ್ಗಿಸಿ ಮೇಲಕ್ಕೆ ಎತ್ತಿ. ಈಗ ನಿಮ್ಮ ಬಲಗೈನಿಂದ ಬಲಪಾದದ ಹೆಬ್ಬೆರಳನ್ನು ಹಿಡಿದುಕೊಳ್ಳಿ. ಕಾಲನ್ನು ಈಗ ನೇರವಾಗಿ ಇಟ್ಟುಕೊಳ್ಳಿ. ಕೈ ಬೆರಳು ಕಾಲಿನ ಬೆರಳನ್ನು ಹಾಗೆ ಹಿಡಿದಿರಲಿ. ಎಡಗಾಲಿಗೆ ಬಲಗಾಲು ಪರ್ಪೆಂಡಿಕ್ಯುಲರ್ ಆಗಿರಲಿ. ದೃಷ್ಟಿ ನೇರವಾಗಿ ಇರಲಿ. ನಿಮ್ಮ ಉಸಿರಾಟ 4ರಿಂದ 5 ಬಾರಿ ನಿಧಾನಗತಿಯಲ್ಲಿ ಇರಲಿ ಅಥವಾ 1 ನಿಮಿಷಗಳ ಕಾಲ ಅನಂತಾಸನವನ್ನು ಮಾಡಿ. ಇದೇ ರೀತಿ ಬಲಗಡೆಗೂ ರಿಪೀಟ್ ಮಾಡಿ.
Yoga, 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 yoga.